ಹಾಂ, ಎಲ್ರಿಗೂ ನಮಸ್ಕಾರ. ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿರಿ. ಯಾಕೆ ಅಂತಂದರೆ ಕಳೆದ ಐದು ದಿನಗಳ ಹಿಂದೆ ನೋಡಿ, ದೊಡ್ಡ ತಮ್ಮನಾಯಕರು ಏನೋ ಊರು ಬಿಟ್ಟು ಬಂದಿರ್ತಾರೆ, ಎಲ್ಲೋ ಇದ್ರು ಏನಂತ ಗೊತ್ತಿಲ್ಲ. ಅವ್ರ ಮಗನಾದಂತಹ ಶಂಕರವರು ಹುಡ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಹಾಗೆ ಸುತ್ತಮುತ್ತ ಎಲ್ಲ ಕಡೆನೂ ಹುಡುಕಿದೀವಿ ಸರ್, ಎಲ್ಲೂ ಸಿಗ್ತಾ ಇಲ್ಲ ನಮ್ಮ ತಂದೆಯವರು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಸಂಬಂಧಿತ ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಸೊ ನೋಡಿ, ವಯಸ್ಸಾದಂಥವ್ರು ಏನೋ ಒಂದು ಹತಾಚುರಿ ಏನೋ ಮನನೊಂದು ಮನೆ ಬಿಟ್ಟು ಬಂದ್ಬಿಡ್ತಾರೆ. ಸೊ ಅದನ್ನು ನೋಡಿದಂಥ ಅವರ ಮಕ್ಕಳು ಅವ್ರೇನಾದ್ರು ಭಾಳ ನೊಂದ್ಕೊಂಡು ದುಃಖದಿಂದ ನೋಡಿ ಈ ರೀತಿ ಹುಡುಕ್ತಾ ಇರ್ತಾರೆ, ಊರೂರೆಲ್ಲ ಹುಡುಕ್ತಾ ಇರ್ತಾರೆ. ಸೊ ವಯೋವೃದ್ಧರು ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಸಣ್ಣ ಪುಟ್ಟ ಮಾತುಗಳು ಬಂದರೆ ಮನೆ ಬಿಟ್ಟು ಬರಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೇನೆ. ಹಾಗೆ ದಯವಿಟ್ಟು ದೊಡ್ಡ ತಮ್ಮ ನಾಯಕರು ಏನೋ ನಿಮ್ಮ ಮಕ್ಕಳು ನೋಡಿ ತಾವು ವೀಕ್ಷಣೆ ಮಾಡ್ಬೋದು, ಬಂದು ಊರು ಊರೆಲ್ಲ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟದೆ, ಅದರಿಂದ ಒಂದು ವೀಡಿಯೋ ಮಾಡಿಕೊಡಿ ಸರ್ ಅಂತ ಕೇಳ್ತಿದ್ದಾರೆ. ತಾವು ಎಲ್ಲೇ ಇದ್ರೂ ದಯವಿಟ್ಟು ಮನೆ ಕಡೆ ಬನ್ನಿ ಅಂತ ಈ ಸಂದೇಶ ನೀಡ್ತಿದ್ದೀನಿ. ಇದ್ರ ಸಂಬಂಧಿತ ಅವ್ರ ಮಗ ಅವರ ಒಂದು ಎರಡು ಅನಿಸಿಕೆಯನ್ನು ಹೇಳ್ತಾರೆ. ಹೇಳಿ ಯಜಮಾನ್ರೆ, ಏನಾಯ್ತು, ಹೆಂಗೆ, ಯಾಕೆ ಬಂದರು, ಸ್ವಲ್ಪ ಮಾಹಿತಿ ಕೊಡಿ.
ಅಪ್ಪ ಏನಿಲ್ಲ ಕಣಪ್ಪ, ನೀನು ಏನು ತೊಂದರೆ ತಗೋಬೇಡ, ನೀನು ಬಪ್ಪ ನಿನ್ನ ಮನೆಗೆ ಏನೇ ತೊಂದರೆ ಆದ್ರೂ ನೋಡ್ಕೋತೀವಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಸಣ್ಣ ಪುಟ್ಟ ಹಾಗೆ ಆಯಿತು ತಪ್ಪು, ಬಾ ನಿನ್ನ ಮನೆಗೆ, ಮನೇಲಿ ನೆಮ್ಮದಿ ಇಲ್ಲ, ಮಕ್ಕಳು ಮರಿ ಊಟ ಮಾಡ್ತಾ ಇಲ್ಲ, ಬಾ, ನಿನಗೇನು ಸಮಸ್ಯೆ ಆಗಿತ್ತು ಬಾ, ಸರಿನಾ? ನಾವೆಲ್ಲ ಹುಡುಕ್ತಾ ಕೂತೀವಿ, ದಯವಿಟ್ಟು ಬಾ, ನೀನು ಎಲ್ಲಿದ್ರು ಬಾ, ಇಲ್ಲಾಂದ್ರೆ ಹೇಳು, ಬೇಕಾದ್ರೆ ನಾವು ಬರ್ತೀವಿ ಅನಪ್ಪ.
ಯಾಕೆ ಬಂದರು, ಯಾಕೆ ಬಂದ್ಬಿಟ್ರು ಊರು ಬಿಟ್ಟು ಮನೆ ಬಿಟ್ಟು, ಏನಾದ್ರು ಮಾಹಿತಿ ಇದೆಯಾ? ಏನೋ ಪರ್ಸ್
ಅಪ್ಪ ನಿನಗೆ ನಿನ್ಗೇನಾದರೂ ಏನೋ ಮನೇಲಿ ಏನಿದ್ರು ನಾವು ಮನೆಗೆ ಬಂದಾಗ ಮಾತಾಡ್ಕೊಳ್ಳೋ ಬಪ್ಪ,
ಏನೇ ಸಮಸ್ಯೆ ಇದ್ರು ಮನೆ ಬಂದಾಗ ಬಗೆಹರಿಸ್ಕೊಡ್ತೀರಾ?
ಬಪ್ಪ ಬಗೆಹರಿಸ್ಕೊಡು ಬಪ್ಪ. ಆಯಿತು.
ಶಂಕರ್ ಅವರೇ, ನೀವೇನಾರು ಹೇಳ್ತೀರಾ ಯಾಕೆ ಬಂದ್ಬಿಟ್ರು ಮನೆ ಬಿಟ್ಟು?
ಗೊತ್ತಿಲ್ಲ ಸರ್,
ಗೊತ್ತಿಲ್ಲ. ನೀವೆಲ್ಲಿದ್ರಿ?
ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದೆ,
ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರಾ? ಓಹೋ, ಈ ಥರ ಹೋಗಿ ಮನೆ ಬಿಟ್ಟು ಹೋಗವ್ರೆ ಅಂತ ಗೊತ್ತಾಯ್ತು.
ಗೊತ್ತಾಯಿತು. ಅದಕ್ಕೆ ಕೆಲಸ ಫೋನ್ ಮಾಡಿದರು, ಬಂದೆ.
ಹೌದಾ?
ಅಲ್ಲಿಂದ ಮೈಸೂರಲ್ಲೆಲ್ಲ ಹುಡುಕ್ತೆ, ಐದು ದಿನದಿಂದ ಎಲ್ಲ ಕಡೆ ಹುಡುಕಾಯ್ತು.
ಐದು ದಿನ ಆಯ್ತು. ಹಾಂ
ಈಗ ಲಾಸ್ಟಿಗೆ ಮಾದೇ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದು ಬನ್ನಿ ಅಂದರು, ಅಲ್ಲಿಗೂ ಬಂದು ಎಲ್ಲ ಕಡೆ ನೋಡಾಗೈತೆ, ಎಲ್ಲೂ ಸಿಗ್ತಾಯಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲಾರ ಇದು ಮಾಡಿ ನೀವು.
ಓಕೆ ಓಕೆ. ಹೇಳಿ, ನೀವು ಏನಾರು ಹೇಳ್ತೀರಾ?
ನಾವೊಂದು ವಾರದಿಂದ ಹುಡುಕಿದ್ದೀವಿ. ನಮಗೆ ಮಾವಾರ ಆಗ್ಬೇಕು.
ಮಾವರಾಗ್ಬೇಕಾ?
ನಾವು ಹುಡುಕಿದ್ದೀವಿ, ಮೈಸೂರೆಲ್ಲ ಹುಡುಕಿದ್ದೀವಿ, ಮೈಸೂರೆಲ್ಲ ಕಾಣಲಿಲ್ಲ.
ಹಾಂ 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 ಎಲ್ಲೂ ಕಾಣ್ತಾ ಇಲ್ಲ.
ಹಾಗಾಗಿ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ.
ಹಾಂ ಹಾಂ
ಅಲ್ಲೂ ಸುಧಾ ಕಂಪ್ಲೀಟ್ ಮಾಡೀವಿ, ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ.
ಎಲ್ಲ ಕಡೆ ಕಂಪ್ಲೇಂಟ್ ಎಲ್ಲ ಐದು ದಿನ ಆಗಿದೆ.
ಐದು ದಿನ ಆಗಿದೆ.
ಹಾಂ ಯಜಮಾನ್ರೆ, ನೀವೇನಾಗಬೇಕು ಅವ್ರಿಗೆ?
ನಾವು ಅವ್ರ ಸಡಿಕೆ
ಸಟಿಕ್ರಾ? ಹಾಂ ಸರಿ, ಈಗ ನಾನು ಏನು ಈ ವಿಡಿಯೋನ ಪ್ರಸಾರ ಮಾಡ್ತೀನಿ. ಸೊ ಏನೋ ಭಗವಂತನ ದಯದಿಂದ ಎಲ್ಲರೂ ಇದ್ದರೆ ನೋಡಿ ಬಂಧುಗಳೇ, ದಯವಿಟ್ಟು ನೋಡಿ, ಇವರು ಮನ ನೊಂದ್ಕೊಂಡು ಪಾಪ ಇಲ್ಲೆಲ್ಲ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಲ್ಲ ಹುಡುಕ್ತಾ ಇದ್ರು. ಸೊ ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಹಾಗೆ ಇವ್ರೆ.
ಡಿಸರಡು ಗ್ರಾಮ, ದನಗಳ್ಳಿ ಪೋಸ್ಟು, ಜಯಪುರ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್.
ಹಾಂ ಹಾಂ ಇದು ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಯಾರು ದಯವಿಟ್ಟು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ತೊಂಬತ್ತ್ಮೂರು ಮೂವತ್ತ್ನಾಲ್ಕು ಅರವತ್ತೊಂದು.
ಹಾಂ ಹಾಂ ನೋಡಿ ಹೇಳಿ.
ಬಾವ ನಿಮ್ಮ ನಂಬರ್ ಹೇಳಿ.
ತೊಂಬತ್ತೇಳು ನಲವತ್ತು ಹದಿನೇಳು ತೊಂಬತ್ತೆಂಟು ಅರವತ್ತೈದು.
ಹ್ಞೂ ಖಂಡಿತ.
ನಿಮ್ಮ ಇನ್ನೊಂದು ನಂಬರ್ ತಗೊಬಿಡಿ.
ನೋಡಿ ಬಂಧುಗಳೇ, ಹಾಂ ಹೇಳಿ ಇವ್ರೆ, ನಿಮ್ಮ ನಂಬರ್ ಹೇಳಿ.
Six three six four five seven nine two nine zero.
ಎಲ್ಲರೂ ಸಿಕ್ಕಾಗ ಕರೆ ಮಾಡಿ ಅಂತ.
ಖಂಡಿತ ನೋಡಿ ಬಂಧುಗಳೇ, ಅದು ನಾನೇ ಹೇಳ್ತೀನಿ. ಹಾಂ ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಹಾಗೆ ಎಲ್ಲೆಲ್ಲಿ ಅವ್ರಿಗೆ ಸಾಧ್ಯವಾದ ಮಟ್ಟಿಗೆ ಸಂಬಂಧಿಕರು, ರಿಲೇಷನ್ ಮನೆ ಪ್ರತಿಯೊಂದು ಕಡೆನೂ ಸಹ ಹುಡ್ಕೊಂಡ್ ಬಂದಿದ್ದಾರೆ. ಏನು ದೊಡ್ಡ ತಮ್ಮನಾಯಕರು ಪಾಪ ಅವ್ರು ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ, ಮನ ನೊಂದ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಏನೋ ಈ ವಿಡಿಯೋನ ಶೇರ್ ಮಾಡಿ. ಒಂದು ವೇಳೆ ಈ ವಿಡಿಯೋನ ಏನು ದೊಡ್ಡ ನಾಯಕರು ಏನಾದ್ರು ನೋಡಿದ್ರೆ ಖಂಡಿತವಾಗ್ಲೂ ಅವ್ರ ಮನೆಗೆ ಬರ್ತಾರೆ. ಹಾಗೆ ಎಲ್ಲರೂ ಸುತ್ತಮುತ್ತ ಅವ್ರದ್ದೊಂದು ಫೋಟೋವನ್ನು ಅಳವಡಿಸ್ತೀನಿ, ಸುತ್ತಮುತ್ತ ಎಲ್ಲಾರು ಕಂಡು ಬಂದರೆ ಅವ್ರ ಒಂದು ವಿಳಾಸವನ್ನು ಅಳವಡಿಸ್ತೀನಿ, ಹಾಗೆ ದೂರವಾಣಿ ಸಂಖ್ಯೆನೂ ಸಹ ಅಳವಡಿಸ್ತೀನಿ. ಎಲ್ಲಾದ್ರೂ ತಾವು ವೀಕ್ಷಣೆ ಮಾಡಿದ್ದಲ್ಲಿ ದಯವಿಟ್ಟು ಏನು ಇವ್ರಿಗೆ ಅವರ ತಂದೆಯವರು ತಲುಪೋ ಥರ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡಿ ಅಂತ ಈ ವಿಡಿಯೋ ಮೂಲಕ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀನಿ. ಯಾಕೆಂದ್ರೆ ಪಾಪ ಐದು ದಿನದಿಂದ ಪರದಾಡ್ತಾ ಇದ್ದಾರೆ, ಎಲ್ಲೋದ್ರು ಏನು ಅಂತ ಗೊತ್ತಿಲ್ಲ. ಹಾಗೆ ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ವಯೋವೃದ್ಧರನ್ನ ಮನನೊಯ್ಯದಂತೆ ಕಾಯ್ದುಕೊಳ್ರಪ್ಪ. ಯಾಕಂದ್ರೆ ಅವರು ಒಂದು ಅರವತ್ತು ಏಜ್ ಆಯ್ತಿದ್ದಲ್ಲೇ ಅವ್ರ ಮೈಂಡ್ ಸೆಟ್ ಬೇರೆ ಥರ ಹೊರ್ಟೋಗುತ್ತೆ. ಅವ್ರು ಯಾವುದೇ ತರಹದ ಟಾರ್ಚರ್ ಮಾತುಗಳನ್ನು ಯಾರೂ ಸಹ ಹೇಳ್ಬೇಡಿ, ಯಾರು ಸಹ ಆಡಬೇಡಿ, ಯಾರು ಮಾಡೋಕ್ಕೋಲ್ಲ ಸಾಮಾನ್ಯವಾಗಿ. ಒಂದು ವೇಳೆ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ನಾವು ಗಮನಿಸಿ ಏನಾಗ್ಬಿಡ್ತವೆ, ಒಂದು ಸಣ್ಣ ಪುಟ್ಟ ಮಾತುಗಳು ಬಂದ್ಬಿಡ್ತವೆ. ಆ ಮಾತುಗಳು ಈ ರೀತಿ ಒಂದು ಪರಿಣಾಮವನ್ನು ತೆಗೆದುಕೊಳ್ತದೆ. ಆದ್ದರಿಂದ ನೋಡಿ, ಅವ್ರ ಮಕ್ಕಳು ಬಂದಿದ್ದಾರೆ, ದೊಡ್ಡ ನಾಯಕರು ಮಕ್ಕಳು ಬಹಳ ನೊಂದ್ಕೊಂಡು ಬಹಳ ಮನವಿ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ದೊಡ್ಡ ನಾಯಕರು ಇವರು ಮನೆಗೆ ಬಂದು ಸೇರೋ ಥರ ಒಂದು ವ್ಯವಸ್ಥೆ ಆಗಲಿ. ಎಲ್ಲಾದರೂ ಇವ್ರನ್ನ ನೋಡಿದಂತಹ ವ್ಯಕ್ತಿಗಳು ದಯಮಾಡಿ ನೋಡಿ, ಇವ್ರದ್ದೊಂದು ಫೋಟೋ ಹಾಕ್ತೀನಿ, ಇವ್ರನ್ನೇನಾದ್ರು ನೀವು ಕಂಡಲ್ಲಿ ದಯಮಾಡಿ ಇವರ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅವ್ರನ್ನ ಅವರ ಕುಟುಂಬಸ್ಥರಿಗೆ ಸೇರಿಸ್ತಕ್ಕಂಥ ಕರೆಯನ್ನು ಮಾಡಿಕೊಡ್ರಪ್ಪ ಅಂತ ಒಂದು ಕೈ ಮುಗಿದು ಕೈ ಮುಗಿದು ಏನೋ ನಮ್ಮ ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ ನಮ್ಮ ಬೊಮ್ಮೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು ಮನವಿಯನ್ನು ಹಾಕೊಳ್ತೀನಿ ಕಣ್ರಪ್ಪ.